ಹೇ ಪಾಪಿ, ಮತ್ತೇಕೆ ನನ್ನ ಆಶ್ರಮಕ್ಕೆ ಬಂದಿರುವೆ?
ಇಲ್ಲ ಸ್ವಾಮಿ.
ನಿನಗೆ ಇಲ್ಲಿ ಸ್ಥಾನವಿಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಇಲ್ಲ ದೇವ. ಶಿವ ಶಿವ, ಇಲ್ಲ ದೇವ, ಇದೊಂದು ಮಾತು ಕ್ಷಮಿಸಬೇಕು ಸ್ವಾಮಿ. ದೇವ.
ರೇಣುಕಾ
ಸ್ವಾಮಿ,
ಪಾಪದ ಭಾರವನ್ನು ತಲೆ ಮೇಲೆ ಹೊತ್ತಿಕೊಂಡು ಹರಿವ ನೀರಿನಲ್ಲಿ ಮುಳುಗಿ ಮುಳುಗಿ ಎದ್ದರೆ ಮೋಡಿದಂತ ಪಾಪ ಹರಿದು ಹೋಗುವುದೇ ನೀಚಾತ್ಮಳೇ.
ಶಿವ ಶಿವ.
ನಿನಗೆ ನನ್ನ ಆಶ್ರಮದಲ್ಲಿ ಸ್ಥಾನವಿಲ್ಲ, ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಸ್ವಾಮಿ, ಇಲ್ಲ ದೇವ, ಹೋಗು ಹೋಗಂದರೆ ನಾನು ಎಲ್ಲಿಗೆ ಹೋಗ ಪತಿ ದೇವ?
ರೇಣುಕಾ, ಹೆಣ್ಣು ಕೆಟ್ಟರೆ ತವರ ಮನಿ, ಹಣ್ಣು ಕೆಟ್ಟರೆ ಪಠಾರ ಮನಿ,
ದೇವ, ಹೌದು ಸ್ವಾಮಿ, ಹೌದು ದೇವ.
ಹಣ್ಣು ಕೆಟ್ಟರೆ ತಿಪ್ಪಿಯ ಕುಡಿ,
ಶಂಕರ,
ನೀನು ಕೆಟ್ಟರೆ ಮಣ್ಣಲ್ಲೇ ನಿನ್ನ ಮನೆ, ಅಲ್ಲಿಗೆ ಹೋಗು.
ಶಿವ ಶಿವ.
ನಿನ್ನ ರೋಗ ಎಲ್ಲಿ ನಿವಾರಣೆ ಆಗಿದೆ ನೋಡು, ಅಲ್ಲಿಗೆ ಹೋಗು. ನನ್ನ ಆಶ್ರಮದಲ್ಲಿ ನಿನಗೆ ಸ್ಥಾನವಿಲ್ಲ.
ಇಲ್ಲ ದೇವ, ಎಲ್ಲಿಗೋಗಲ್ಲ ಸ್ವಾಮಿ, ದೂರ ಹೋಗಲ್ಲ. ಎಲ್ಲಿಗೋಗಲ್ಲ ಸ್ವಾಮಿ, ದೂರ ಹೋಗಲ್ಲ. ದೇವ ಸ್ವಾಮಿ,
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ,
ದೇವ, ಎಲ್ಲಿಗೋಗಲ್ಲ ಸ್ವಾಮಿ, ದೂರ ಹೋಗಲ್ಲ. ಎಲ್ಲಿಗೋಗಲ್ಲ ದೂರ ಹೋಗಲ್ಲ ದೇವ.
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ,
ಏನು ಮೌನ
ಸ್ವಾಮಿ,
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ,
ನಿಮ್ಮ ಪಾದ ಸೇವೆ ಬಿಟ್ಟು ದೂರ ಹೋಗಲ್ಲ.
ನಿಮ್ಮ ಪಾದ ಸೇವೆ ಬಿಟ್ಟು ದೂರ ಹೋಗಲ್ಲ,
ಅದು ಎಂದಿಗೆ ಸಾಧ್ಯವಿಲ್ಲ.
ಬಿಟ್ಟು ದೂರ ಹೋಗಲ್ಲ.
ನಿಮ್ಮ ಪಾದ ಸೇವೆ ಬಿಟ್ಟು ದೂರ ಹೋಗಲ್ಲ,
ನಿಮ್ಮ ಪಾದ ಸೇವೆ ಬಿಟ್ಟು ದೂರ ಹೋಗಲ್ಲ. ಎಲ್ಲೇ ಹೋಗಲ್ಲ ಸ್ವಾಮಿ, ದೂರ ಹೋಗಲ್ಲ. ಎಲ್ಲೇ ಹೋಗಲ್ಲ ಸ್ವಾಮಿ, ದೂರ ಹೋಗಲ್ಲ. ದೇವ
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ.
ಉಪತರೆಯನ್ನು ಚಿತ್ತಾಲ ತಂದು ಪೂಜೆ ಮಾಡುವೆನ.
ಪತ್ರಿಯನ್ನು ಶೀತಲ ತಂದು ಪೂಜೆ ಮಾಡುವೆನ,
ಉಪತರೆಯನ್ನು ಚಿತ್ತಾಲ ತಂದು ಪೂಜೆ ಮಾಡುವೆನ.
ಶೀಲಗೆಟ್ಟ ಹೆಣ್ಣಿನಿಂದ ಪೂಜೆ ಮಾಡಿಸಿಕೊಳ್ಳಲು ಇಷ್ಟ ನನಗಿಲ್ಲ.
ಉಪತರೆಯನ್ನು ಚಿತ್ತಾಲ ತಂದು ಪೂಜೆ ಮಾಡುವೆನ. ಎಲ್ಲೇ ಹೋಗಲ್ಲ ಸ್ವಾಮಿ, ದೂರ ಹೋಗಲ್ಲ, ಎಲ್ಲಿಗೋಗಲ್ಲ ಸ್ವಾಮಿ, ದೂರ ಹೋಗಲ್ಲ,
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ,
ಹೋಗಲ್ಲ ಸ್ವಾಮಿ, ದೂರ ಹೋಗಲ್ಲ, ಹೋಗಲ್ಲ ಸ್ವಾಮಿ, ದೂರ ಹೋಗಲ್ಲ.
ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ, ಎಲ್ಲಿ ಹೋಗಲ್ಲ ಸ್ವಾಮಿ ದೂರ ಹೋಗಲ್ಲ.
ದೇವ, ಹೋಗು ಅಂದರೆ ನಾನು ಎಲ್ಲಿಗೆ ಹೋಗಬೇಕು ದೇವ?
ರೇಣುಕ, ಹೋದರ ಹೊರಿಯನ್ನು ತಲೆ ಮೇಲೆ ಹೊತ್ತಿಕೊಂಡು ಬದುಕು ಬೇಕೆಂದು ಬೆಟ್ಟದಲ್ಲಿ ಹೋದರೆ ಹುಲಿ ಕರಡಿ ತಿನ್ನದೆ ಬಿಡುವುದೇ ನಿಧಾತ್ಮಳೆ.
ಸ್ವಾಮಿ, ಶಿವ ಶಿವ,
ನನ್ನಂಥೊಳಗೆ ನನ್ನ ಆಶ್ರಮದಲ್ಲಿ ಸ್ಥಾನವಿಲ್ಲ.
ಇಲ್ಲ ಸ್ವಾಮಿ, ಇಲ್ಲ ದೇವ, ಇಲ್ಲ ಸ್ವಾಮಿ.
ಸುಮ್ಮನೆ ಹೊರಟು ಹೋಗು ಇಲ್ಲಿಂದ, ಹೊರಟು ಹೋಗು.
ದೇವ, ಈ ನನ್ನ ಮಾತು ತುಂಬಿಸಬೇಕು ಸ್ವಾಮಿ.
ಅದು ಎಂದಿಗೂ ಸಾಧ್ಯವಿಲ್ಲ.
ಇಲ್ಲ ಸ್ವಾಮಿ,
ನನ್ನ ಆಶ್ರಮದಲ್ಲಿ ನಿನಗೆ ಸ್ಥಾನವಿಲ್ಲ.
ಇಲ್ಲ ದೇವ, ಇಲ್ಲ ಸ್ವಾಮಿ.
ಸುಮ್ಮನೆ ಹೊರಟು ಹೋಗು, ಹೋಗು ಹೋಗು ಅಂದರೆ ಇವಳು ಹಾಗೆ ಹೋಗುವಂತೆ ಕಾಣುವುದಿಲ್ಲ.
ಶಿವ ಶಿವ,
ನನ್ನ ಮಂತ್ರದಿಂದ ಮೂರು ಮಕ್ಕಳನ್ನು ತಯಾರು ಮಾಡಿ ಇವಳನ್ನು ಹಿಡಿದು ಬೆಟ್ಟದಲ್ಲಿ ಕರೆದುಕೊಂಡು ಒಯ್ದು ಕತ್ತರಿಸಿ ಸುಟ್ಟು ಹಾಕಿ ಬರಲೇಬೇಕು.
ಶಿವ ಶಿವ, ಶಂಕರ, ಶಿವ ಶಿವ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಂಕರ, ಪರಮಾತ್ಮ, ಶಿವ ಶಿವ.
ಲೋ ಬ್ರಹ್ಮಾಲೋಚನ,
ಏನು ತಂದೆಯವ್ರೇ?
ಏನು ಮಾಡುತ್ತಿರ್ಬೇಕಂದ ಮಂದಿರದಲ್ಲಿ?
ತಬಲಾ ಬಾರ್ತೀನಿ ತಂದೆಯವ್ರೆ.
ನೀನು ದೇವರ ಪೂಜೆಯನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರುವಂಥವನಾಗು.
ನಮರುವ ತಂದೆಯವ್ರೇ, ನಿಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಜಯವಾಗಲಿ ಕಂದ, ಮೇಲೆ ಕೇಳುವಂಥವನಾಗು.
ಏನು ತಂದೆಯವ್ರೆ, ನನ್ನ ಕರೆಸಿದ ಕಾರಣ ಏನು ತಂದೆಯವ್ರೆ?
ಏನು ಕಂದ? ನೋಡು ಕಂದ, ನಿನ್ನ ತಾಯಿ ನನ್ನ ಪಾದ ಪೂಜೆಗೆ ಅಪವಿತ್ರವನ್ನು ಮಾಡಿದ್ದಾಳೆ.
ಆದರೆ ನಾನೇನು ಮಾಡ್ಬೇಕು ತಂದೆಯವ್ರೆ?
ಅವಳನ್ನು ಭೂಮಿ ಮೇಲೆ ಬಿಡಬಾರದು. ಅವಳನ್ನು ಹಿಡಿದು ಬೆಟ್ಟದಲ್ಲಿ ಕರೆದುಕೊಂಡು ಒಯ್ದು ಕತ್ತರಿಸಿ ಸುಟ್ಟು ಹಾಕಿ ಬಿಡಬೇಕು.
ಏನು ತಂದೆಯವ್ರೆ, ಅದು ಎಂದಿಗೂ ಸಾಧ್ಯವಿಲ್ಲ ತಂದೆಯವ್ರೆ. 9 ತಿಂಗಳ ಹೊತ್ತ ಹೆತ್ತ ತಾಯಿ ಕಡಿದು ನನ್ನ ಕೈಯಿಂದ ಸಾಧ್ಯವಿಲ್ಲ ತಂದೆಯವ್ರೆ, ಸಾಧ್ಯವಿಲ್ಲ.
ಏನಂದಿ?
ಇದನ್ನು ಮಾತ್ರ ಬಿಟ್ಟು ಬೇರೆ ಏನಾದ್ರೂ ಹೇಳ್ತಂದೆ ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸ್ಬಿಡುವೆ.
ಆಗುವುದಿಲ್ಲವೇ ಹೇಳಿ? ನೀನಾದರೂ ಈ ಭೂಮಿ ಮೇಲೆ ಬದುಕಬಾರದು, ನೀನಾದರೂ ಈ ಭೂಮಿ ಮೇಲೆ ಬದುಕಬಾರದು. ಸುಟ್ಟು ಭಸ್ಮವಾಗುವ. Bomb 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 ಇನ್ನೊಂದು ಮಗವನ್ನು ಕರೆದು ಕೇಳುವೆ. ಲೇ ಸುಲೋಚನ, ಏನು ಮಾಡ್ತಿರ್ಬೇಕಂದ ಮಂದಿರದಲ್ಲಿ?
ಏನು ತಂದೆಯವರೇ? ಮಂದಿರದಲ್ಲಿ ಶಿವಲಿಂಗ ಧ್ಯಾನವನ್ನು ಮಾಡುತ್ತಾ ಕುಳಿತಿರುವೆನು ತಂದೆಯವರೇ.
ಶಿವಧ್ಯಾನವನ್ನು ಮುಗಿಸಿಕೊಂಡು ಬೇಗನೆ ಹೊರಗೆ ಬರುವಂತವನಾಗು.
ಆಯಿತು ತಂದೆ. ನಮೋ ನಮೋ ತಂದೆ.
ನಿನಗೆ ಜಯವಾಗಲಿ ಕಂದ, ಮೇಲೆ ಕೇಳುವಂಥವನಾಗು.
ಏನು ತಂದೆಯವರೇ, ನನ್ನನ್ನು ಕರೆಸಿದ ಕಾರಣವೇನು?
ನೋಡು ಕಂದ, ನನ್ನ ಒಂದು ವಚನವಿದೆ, ಅದನ್ನು ನೀನು ನಡೆಸಿಕೊಡಬೇಕು.
ಅದಾವ ವಚನ ತಂದೆ?
ನಿನ್ನ ತಾಯಿ ನನ್ನ ಪಾದ ಪೂಜೆ ಸಲುವಾಗಿ ಪವಿತ್ರವಾದ ಶೀತಳವನ್ನು ತೆಗೆದುಕೊಂಡು ಬರುವ ಸಮಯದಲ್ಲಿ
ಸಮಯದಲ್ಲಿ
ಜಲಕ್ರೀಡೆ.